Sandwich.
Veg sandwich.
Veg sandwich.
ಹ್ಞೂ ಈಗ ಇದಕ್ಕೆ ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೋಬೇಕು.
ಯಾವುದನ್ನ?
ಇದು ಹ್ಞೂ ಹಾಂ ಸ್ವಲ್ಪ.
ಇಲ್ಲಿಗೊಂಚೂರು ಹಾಕ್ಬೇಕಾ? ಸಾಕಾ?
ಹ್ಞೂ
ಹ್ಞೂ, ಸೂಪರ್ ಸೂಪರ್ ಆಗೈತೆ, ಇಷ್ಟ ಆಯಿತು, ತುಂಬ ಚೆನ್ನಾಗೈತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಎರಡು ಮೂರು ದಿನ ಆಯಿತು ಊರಿಗೆ ಹೋಗಿದ್ದೆ, ಈಗ ಬಂದೆ. ಬಂದ ತಕ್ಷಣ ನನ್ನ ಮಗ ನನಗೆ ತಿಂಡಿ ಬೇಕು ಅಂದ. ಪುನಃ ಆಮೇಲೆ ಇದಕ್ಕಿದ್ದಾಗೆ ಬಿಸಿಲು ಕಣ, ಏನೇನೋ ತಿಂಡಿ ತಿನ್ನಬೇಡ ಅಂದಿದ್ದಕ್ಕೆ ತಿಂಡಿ ಏನೋ ಬೇಡ, ಬ್ರೆಡ್ಡು ಮತ್ತು ಬನ್ ತಗೊಡು ಅಂತಂದ. ಸರಿ ಆಯಿತು ಅಂದ್ಬಿಟ್ಟು ನಾನೇ ಜೊತೆಲಿ ಕರ್ಕೊಂಡು ಹೋಗಿ ಬೇಕ್ರಲ್ಲಿ ಬ್ರೆಡ್ಡು ಮತ್ತು ಬನ್ನ ತಗೊಟ್ಟಿದ್ದೀನಿ. ಏನಕ್ಕೂ ಅಂದರೆ ನನಗೆ ಏನೋ ತಿಂಡಿ ಮಾಡ್ಕೊಡ್ತಾರಂತೆ ಅದರಲ್ಲಿ, ಅದಕ್ಕೆ ಏನು ಮಾಡ್ಕೊಡ್ತಾನೆ ಅಂತ ಹೇಳೋ ಅಂದರೆ, ಇಲ್ಲ ಇಲ್ಲ ನೀನು ತಗೊಡು, ಮನೆಗೆ ಬಂದಮೇಲೆ ನಿನಗೆ ಹೇಳ್ತೀನಿ ಅಂದವನೇ. ಈಗ ಅವನ್ನೇ ಕೇಳೋಣ, ನೋಡೋಣ ಏನು ಮಾಡ್ತಾನೆ ಅಂತಂತ. ಹಾಂ, ಯಾರಪ್ಪ ಮಾಡೋದು ಈಗ ಇಬ್ಬರಲ್ಲಿ?
ಇಬ್ರುವೆ.
ನಾವಿಬ್ರು
ಇಬ್ಬರು ಸೇರ್ಕೊಂಡು ಮಾಡ್ತೀರಾ? ಏನು ಮಾಡ್ತೀರಾ?
Sandwich.
Veg sandwich.
Veg sandwich. ಹ್ಞೂ, ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ?
ಹಾಂ,
ಹಾಂ, ಏನೇನು?
ಟೊಮ್ಯಾಟೊ.
ಟೊಮೊಟೊ, ಈರುಳ್ಳಿ, ಸೌತೆಕಾಯಿ ಮತ್ತು ಚೀಸು, ಬನ್ನು,
ಹ್ಞೂ ಹ್ಞೂ ಬನ್ನು ಮತ್ತು
ಕೆಚಪ್ಪು, ಮಯೋನಿಸ್.
ಹ್ಞೂ ಹ್ಞೂ ಸರಿ, ನಿನಗೆ ಹೆಂಗೆ ಗೊತ್ತು ಇದು ಮಾಡೋದು?
ನಾ ಅವತ್ತೊಂದ್ಸಲಿ ಮಾಡಿದ್ದೆ
ಹೌದಾ? ನಿಂಗೆ ಅದೇ ಎಲ್ಲಿ ನೋಡಿದೆ ನೀನು ಅಂತ?
ಯೂಟ್ಯೂಬ್ಲಿ.
ಯೂಟ್ಯೂಬಲ್ಲಿ ನೋಡಿ ಈಗ ನೀನು ಮಾಡ್ತಿದ್ದೀಯ ಅಲ್ವಾ? ಸರಿ, ಈಗ ನಮ್ಮ ಯೂಟ್ಯೂಬಲ್ಲಿ ನೀನು ಮಾಡೋದನ್ನು ಹಾಕೋಣ ಆಯಿತಾ? ಈಗ ನಿನ್ನ ಕಡೆಯಿಂದ ನನಗೆ ಸಬ್ಸ್ಕ್ರೈಬ್ ಮಾಡಿಸು.
ಎಲ್ಲರೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ, ಈಗ ಏನು ಮಾಡ್ತೀಯ ಫಸ್ಟು?
ಹಾಂ, ಇದು
ಓಪನ್ ಮಾಡ್ಕೊಳ್ಳ?
ಹ್ಞೂ
ಕೊಡು, ಬರ ಪ್ರಥಮ್. ಹ್ಞೂ, ಒಂದು ತಟ್ಟೆಗೆ ಹಾಕೋಣ.
ಹ್ಞೂ
ಓಕೆ ಓಕೆ ಓಕೆ, ಎಷ್ಟು ಬೇಕೋ ಎಲ್ಲನೂ?
ಹಾಂ ಹ್ಞೂ ಎಲ್ಲ.
ಎಷ್ಟು ಬನ್ನು? ಹ್ಞೂ, ಎರಡು ಮೂರು ಐದು ಐತೆ.
ಹಾಂ, ಐದು.
ಹಾಂ, ಓಕೆ.
ಇನ್ನೊಂದು ತಟ್ಟೆ
ಇನ್ನೇನಕ್ಕೆ ಕಟ್ ಮಾಡ್ಬಿಟ್ಟು ಅಲ್ಲೇ ಇಡೋಣ ಬಿಡು.
ಇದು ಕಟ್ ಮಾಡಿಬಿಟ್ಟು. ಹಾಂ,
ಕೊಡು, ಉದ್ದಿಗೆ ಕಟ್ ಮಾಡಿಕೊಡ್ಲಾ? ಫುಲ್ ಕಟ್ ಮಾಡಬೇಕಾ ಇಲ್ಲ ಗ್ಯಾಪ್ ಕೊಡಲಾ?
ಇಷ್ಟೇ.
ಹಿಂಗಿರೋದಾ?
ಹ್ಞೂ ಹ್ಞೂ
ರೆಡಿ, ಸರಿ ಆಯಿತಾ? ಹ್ಞೂ, ಓಕೆ.
ಪ್ರಥಮ ಹಚ್ತಷ್ಟು.
ಹ್ಞೂ.
ಹ್ಞೂ ಓಕೆ, ಹ್ಞೂ ಮಾಡಿ. ಈಗ ಏನು ಮಾಡ್ತೀರಾ ಈಗ? ಪ್ರಬುದ್ಧ
ಎಣ್ಣೆ ಹಾಕು.
ಬನ್ನ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾ?
ಹಾಂ.
ಹ್ಞೂ ಹ್ಞೂ ಓಕೆ. ಹ್ಞೂ
ಮಯನ್
ಈಗ ಇದು ರೋಸ್ಟ್ ಮಾಡ್ಕೊಂಡ್ರು ಬ್ರೆಡ್ಡು ಬನ್ನ ಅಲ್ವಾ?
ಹ್ಞೂ.
ಹ್ಞೂ ಇದಕ್ಕೇನು ಮಾಡ್ತಿದ್ಯಾ ಈಗ?
ಮಯೋನೈಸ್ ಹಾಕ್ತೀನಿ.
ಮಯೋನೈಸ್ ಹಾಕ್ತಿದ್ಯಾ? ಹಾಂ, ಹಾಕು. ಸ್ಪೂನ್ ಬೇಕಾ?
ಹ್ಞೂ.
ಹ್ಞೂ ಹ್ಞೂ ಸೋರ್ ಬಿಡೋದಾ ಇದು?
ಹ್ಞೂ.
ಓಕೆ. ಏನೇನೋ ನೋಡ್ಕೊಂಡು ಕಲ್ತ್ಕೊಬಿಟ್ರೆ ಇವೆಲ್ಲ ನಮ್ಗೆ ಗೊತ್ತೇ ಇಲ್ಲ ಕಣ ಚಿನ್ನ. ಹಾಂ, ಇವೆಲ್ಲ ನಾವು ಚಿಕ್ಕಂದ್ರಲ್ಲಿ ಇದೆಲ್ಲ ನಮಗೆ ಈ ಥರ ತಿಂಡಿಗಳೇ ಗೊತ್ತಿಲ್ಲ.
ಇನ್ನೊಂದು ಸ್ವಲ್ಪ ಹಾಕ್ತೀನಿ.
ಹ್ಞೂ
ಹ್ಞೂ.
ನೀವು ಏನೇನೋ ನೋಡ್ಕೊಂಡು ಯೂಟ್ಯೂಬ್ಲಿ ಎಲ್ಲ ಥರ ತಿಂಡಿಗಳು ನೋಡ್ಕೊಂಡು. ಹಾಂ ಹ್ಞೂ ಸಾಕಾ?
ಹ್ಞೂ.
ಹ್ಞೂ ಈಗ ನೆಕ್ಸ್ಟು
ಚೀಸ್ ಚೀಸ್ ಇಲ್ಲಿ.
ಚೀಸಾ?
ಹ್ಞೂ.
ಹ್ಞೂ
ಸರಿ.
ಹ್ಞೂ ಸರಿಗೆ ಮಡಗದು ಚೀಸ್ ಸೆಂಟ್ರಿಗೆ. ಹ್ಞೂ ಬಿಡು ಬಿಡು. ಓಕೆ. ಹ್ಞೂ ಈಗ ನೆಕ್ಸ್ಟು
ಟೊಮೊಟೊ.
ಹ್ಞೂ ಮಾಡು ಮಾಡು.
ಏನೇನು ಹಾಕ್ತಿದ್ದೀಯ ಹೇಳಬೇಕು ನೀನು.
ಇದು ಮಯೋನೀಸು, ಸೌತೆಕಾಯಿ, ಈರುಳ್ಳಿ, ಟೊಮೊಟೊ ಮೇಲೆ ಮಯೋನೀಸು.
ಹ್ಞೂ ಈರುಳ್ಳಿ ಸಾಕಾ ಅಷ್ಟೇ?
ಹ್ಞೂ ಸಾಕು.
ಇಲ್ಲಿ ಹ್ಞೂ ಹ್ಞೂ ಜಾಸ್ತಿನೇ ಹಾಕು.
ಜಾಸ್ತಿ ಬೇಕಂತ ಹಾಕ್ಕೊಬೇಕು. ಹ್ಞೂ
ಹ್ಞೂ ಇದು ಟೊಮೊಟೊ ಸಾಸ್ ಹಾಕ್ತೀಯಾ?
ಹಾಂ
ಹ್ಞೂ ಹ್ಞೂ
ಹ್ಞೂ
ಸಾಕಾ?
ಹ್ಞೂ ಈಗ ಇದಕ್ಕೆ ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೋಬೇಕು.
ಯಾವುದನ್ನ ಇಲ್ಲಿಗೊಂಚೂರು ಹಾಕ್ಬೇಕಾ?
ಇದು ಹ್ಞೂ ಹಾಂ ಸ್ವಲ್ಪ.
ಸಾಕಾ?
ಹ್ಞೂ
ಹ್ಞೂ ಈಗ ಹ್ಞೂ ವಾವ್ ಸೂಪರ್. ಹ್ಞೂ ಈಗ ನೆಕ್ಸ್ಟ್ ಏನು ಮಾಡಬೇಕು? ಹ್ಞೂ
ಇದನ್ನ ಕ್ಲೋಸ್ ಮಾಡಬೇಕು.
ಹ್ಞೂ ಮಾಡು.
ಇದು
ಇದನ್ನು ಇನ್ನೊಂದ್ಸಲ ಬಿಸಿ ಮಾಡ್ಕೋಬೇಕಾ?
ಹಾಂ,
ಹ್ಞೂ ಅಂದರೆ ಚೀಸ್ ಹಾಕಿರೋದ್ರಿಂದ
ಅದು ಮೆಲ್ಟ್ ಆಗೋಕ್ಕೆ.
ಹಾಂ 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 ಒಂದೆರಡು ಸೆಕೆಂಡ್ ಬಿಸಿ ಮಾಡ್ಕೊಂಡ್ರೆ ಸಾಕು ಅಲ್ವಾ?
ಹ್ಞೂ
ಹ್ಞೂ ಉಲ್ಟಾ ಮಾಡ್ಬೇಕದು.
ಹ್ಞೂ
ಹ್ಞೂ
ಈಗ ಇನ್ನೊಂದು ಮಾಡ್ತಿದ್ದೀನಿ, ಅದು ಬೇಯ ಗಂಟ. ನೆಕ್ಸ್ಟ್ ಚೀಸ್ ಪ್ಯಾಕೆಟ್ ಓಪನ್ ಮಾಡ್ಕೋಬೇಕು. ಈಗ ಯಾವ ಸೈಡು
ಓಪನ್ ಮಾಡು.
ಎಲ್ಲ ಐತೆ ಗೊತ್ತಾಯ್ತಿಲ್ಲ.
ಯಾವ ಕಡೆ ಐತೆ ಗೊತ್ತಾಯ್ತಿಲ್ವಾ?
ಇಲ್ಲೇ ಐತೆ. ಹಾಂ, ಇಲ್ಲೇ.
ಈಗ ಹ್ಞೂ ಈಗ ಇದನ್ನು ಇಲ್ಲ ಹಾಕ್ಲಾ?
ಹ್ಞೂ ಇನ್ನು ಇದ್ರ ಮೇಲೆ ಹಾಕು. ಹ್ಞೂ
ಹ್ಞೂ ಓಕೆ. ಏನೇನೋ ಹಾಂ ಒಟ್ಟಿನಲ್ಲಿ ಇನ್ನೊಂದೇನು ಅಂದರೆ, ಹೊರಗಡೆ ತಿಂಡಿ ತಿನ್ನೋಕ್ಕಿಂತ ಮನೆಯಲ್ಲೇ ಈ ಥರ ಸಿಂಪಲಾಗಿ ಮಾಡ್ಕೊಂಡು ತಿನ್ನಿ ಏನೇನೋ. ಯಾಕಂದರೆ ಈಗ ಸಮ್ಮರಲ್ಲಿ ಹೊರಗಡೆ ತಿಂಡಿಗಳು ಜಾಸ್ತಿ ತಿನ್ನಬಾರ್ದು. ಯಾಕಂದರೆ ಆಮೇಲೆ ಇನ್ನೊಂದೇನೆಂದರೆ ಸಮ್ಮರಲ್ಲಿ ಬೇಗ ಇನ್ಫೆಕ್ಷನ್ ಆಯ್ತದೆ. ಅದರಿಂದ ಹೊರಗಡೆ ತಿಂಡಿಗಳು ಜಾಸ್ತಿ ತಿನ್ನಬೇಡಿ. ಓಕೆ.
ಹ್ಞೂ
ಆಮೇಲೆ ಬಿಸಿನೀರು ಕುಡೀರಿ. ಓಕೆ ಟೆನ್ಷನಾ ಗೊತ್ತಾಯ್ತಾ?
ಹ್ಞೂ ಓಕೆ.
ಹಾಂ
ಹ್ಞೂ ಹ್ಞೂ ಏನೀಗ
ಇದ್ರ ಮೇಲೆ
ಈಗ ಇದು ರೆಡಿ ಆಗಿದೆ ಅಲ್ವಾ?
ಹ್ಞೂ
ಈಗ ಇದನ್ನ ಅಲ್ಲಿಗೆ ಹಾಕ್ತೀನಿ.
ಇದನ್ನು ತೆಗೆದ್ಬಿಡೋಣ.
ಹಾಂ ತೆಗಿ.
ಹ್ಞೂ ಓಕೆ, ರೆಡಿ.
ಬಿಸಿ ಬಿಸಿ ಸ್ಯಾಂಡ್ವಿಚ್.
ಕಟ್ ಮಾಡಬೇಕಾ ಏನಿಲ್ವಾ? ಹಾಗೆ ಇರೋದ?
ಹಂಗೆ ಇರಲಿ.
ಹಂಗೆ ಇರಲಿ, ಕಟ್ ಮಾಡ್ಕೊಳಂಗಿರ ಮಾಡ್ಕೊಂತೀನಿ ನಾನು.
ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ ಎಕ್ಸಾಮ್ ಶುರು ಆಯ್ತಲ್ವೇನಿರ?
ನಾಳೆಯಿಂದ ಶುರು.
ಹಾಂ, ಈಗ ಇದು ಮಾಡ್ಬಿಟ್ಟು ನೀಟಾಗಿ ಓದ್ಕೋಬೇಕು.
ಹ್ಞೂ ಹ್ಞೂ
ಏನು ಎಕ್ಸಾಮ್ ಎಲ್ಲ ನೀಟಾಗಿ ಬರೀಬೇಕು.
ಹ್ಞೂ
ಓಕೆ, ಏನೋ ಪ್ರತು, ಎಲ್ಲ ಪ್ರಿಪೇರ್ ಆಗಿದ್ದೀರ ತಾನೇ?
ಓಕೆ.
ಹಾಂ
ಹಾಂ, ಪ್ರಿಪೇರ್ ಆಗಿದ್ದೀವಿ.
ಚೆನ್ನಾಗಿ ಓದ್ಕೋತಿದ್ದೀರ ತಾನೇ?
ಹ್ಞೂ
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 ಈಗ ಇನ್ನೊಂದಾಗೈತೆ. ಎಲ್ಲಿ ಮಡಗ್ಲಿ?
ಅಲ್ಲಿ ಮಾಡು.
ಇನ್ನೂ ಒಂದು ರೆಡಿನಾ?
ಹ್ಞೂ
ಹ್ಞೂ ಮಡ್ಗೋ ಇಲ್ಲಿ. ಹ್ಞೂ ಈಗ ಇದು ಇವತ್ತು ಸಾಕು. ಇನ್ನು ನಾಳೆಯಿಂದ ಇನ್ನು ಎಕ್ಸಾಮ್ಗೆ ನೀಟಾಗಿ ಓದ್ಕೊಂಡು ಎಕ್ಸಾಮ್ ಮುಗಿಯೋ ತನಕ ಬೇರೆ ಏನು ಮಾಡೋಕ್ಕೆ ಹೋಗಬೇಡಿ.
ಹ್ಞೂ
ಮತ್ತು ಇನ್ನು ಹೆಂಗಿದ್ರು ಸಮ್ಮರ್ ಹಾಲಿಡೇಸ್ ಇದ್ದೇ ಇರುತ್ತೆ, ಆವಾಗ ತೋರಿಸಿ ನಿಮ್ಮ ಕೈ ಚಳಕ. ಹಾಂ, ಏನೇನು ಮಾಡ್ತೀರಾ ಎಲ್ಲನೂ ಇಬ್ಬರು ಸೇರ್ಕೊಂಡು ಏನ್ರಾ?
ಹ್ಞೂ
ಜಾಲಿ ಜಾಲಿ. ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ಫುಲ್ ಜಾಲಿ. ಪ್ರತು
ಹ್ಞೂ
ಏನಪ್ಪ ಬಿ,
ಹ್ಞೂ
ಒಳ್ಳೆ ಮಾರ್ಕ್ಸ್ ತೆಗಿಬೇಕು.
ಹ್ಞೂ
ಎಸ್.
ಚಿನ್ನ ಆಯ್ತಾ ಈಗ?
ಹಾಂ,
ಹಾಂ, ಇಟ್ಕೋ, ಟೇಸ್ಟ್ ಮಾಡಿ ನೋಡು.
ರೆಡಿ?
ನೀನು ಟೇಸ್ಟ್ ಮಾಡು ಈಗ.
ಏನು ನನಗೆ ಇದು ಫಸ್ಟ್ ನಾನು ಟೇಸ್ಟ್ ಮಾಡಬೇಕಾ?
ಹ್ಞೂ, ಲೋಕಿ ಸಂಚಾರಿಗೆ ಇನ್ಶಿಲ್ ಎಲ್ಲ ಹಾಕ್ತೀನಿ.
ಇನ್ನೂ ಮಾಡ್ತಿದ್ದೀರಾ ಬೇರೆ?
ಹ್ಞೂ
ಈಗ ಇದು ಫಸ್ಟು ನಾನು ತಿಂದು ಟೇಸ್ಟ್ ಹೆಂಗೈತೆ ಅಂತ ನೋಡಬೇಕು.
ನಿನ್ನ ಚಾನೆಲ್
ಹ್ಞೂ ಲೋಕಿ
ಹ್ಞೂ, ಏನದು ಎಲ್ಲೋ?
Loki Sanchari
ಸಂಚಾರಿಗೆ.
ಲೋಕಿ ಸಂಚಾರಿ.
ಎಲ್ಲಿಂದ ಸ್ಟಾರ್ಟ್ ಆಯ್ತದಲ್ಲ, ಅದಕ್ಕೆ ಇನ್ಶಿಯಲ್ ಎಲ್.
ಓ, ಅದಕ್ಕೆ ಎಲ್ಲಂತ ಹಾಕಿದೆಯಾ? ಹಾಂ, ಓಕೆ ಚಿನ್ನ. ಓಕೆ, ಬನ್ನಿ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಓ thank you.
This is for you.
ನನಗೆ ತಿಲ್ಲ.
ಹ್ಞೂ
ಹ್ಞೂ ಸೂಪರ್ ಆಗೈತೆ ಕಣೋ ಅಭಿ, ಚೆನ್ನಾಗಿದೆ, ತುಂಬ ಚೆನ್ನಾಗೈತೆ ಕಣೋ.
ಹ್ಞೂ ಸೂಪರ್ ಸೂಪರ್ ಆಗೈತೆ, ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಹ್ಞೂ
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇರ ಇರ ಒಂದು ನಿಮಿಷ ಇರ. ಈಗ ತುಂಬ ಚೆನ್ನಾಗಿ ಮಾಡವ್ರೆ ಇಬ್ಬರೂ ಸೇರ್ಕೊಂಡು. ಏನಿದು ಸ್ಯಾಂಡ್ವಿಚಾ?
ಹಾಂ, veg sandwich.
Veg Sandwich. ಹ್ಞೂ ತುಂಬ ಸೂಪರಾಗಿತ್ತು. ಹ್ಞೂ ಓಕೆ, ಹ್ಞೂ ಎಂಡ್ ಮಾಡಿ,
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Loki Sanchari ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈಬ್ ಮಾಡಿ.
Bye bye.
Thank you.